ಧಾರವಾಡದ ಮಧ್ಯವರ್ತಿ ಸ್ಥಳವಾದ ಕಲಾಭವನದಲ್ಲಿ ಇದೇ ಡಿಸೆಂಬರ್ 23, 24 ಹಾಗೂ 25ರಂದು ಕಟ್ಟಡ ಸಾಮಗ್ರಿಗಳ, ಗೃಹ ಅಲಂಕಾರಿಕ ವಸ್ತುಗಳ ಪ್ರದರ್ಶನ ಬಿಲ್ಟ್ ಎಕ್ಸ್ಪೋ 2023 ನಡೆಸಲು ಉದ್ದೇಶಿಸಿದ್ದೇವೆ ಎಂದು ಎಸಿಸಿಇ ಧಾರವಾಡದ ಅಧ್ಯಕ್ಷ ಸುನಿಲ್ ಬಾಗೇವಾಡಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ವಸ್ತು ಪ್ರದರ್ಶನ ಕಾರ್ಮಿಕ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ದಿನಾಂಕ 23ರಂದು ಬೆಳಗ್ಗೆ 10:30ಕ್ಕೆ ಕಲಾಭವನದ ಆವರಣದಲ್ಲಿ ಉದ್ಘಾಟಿಸುವರು. ಇದೇ ಸಂದರ್ಭದಲ್ಲಿ ಶಾಸಕ ಅರವಿಂದ್ ಬೆಲ್ಲದ್, ಸನ್ಮಾನ್ಯ ವಿನಯ್ ಕುಲಕರ್ಣಿ ಇವರನ್ನ ಕೂಡ ಉಪಸ್ಥಿತರಿರಲು ವಿನಂತಿಸಲಾಗಿದೆ ಎಂದರು. ಬೆಳಗ್ಗೆ 10ರಿಂದ ರಾತ್ರಿ 8:30ರವರೆಗೆ ಸಾರ್ವಜನಿಕರಿಗಾಗಿ ಉಚಿತ ವೀಕ್ಷಣೆಗಾಗಿ ತೆರೆದಿರುತ್ತದೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರದರ್ಶನವನ್ನು ವೀಕ್ಷಿಸಿ ಇದರ ಒಂದು ಲಾಭ ಪಡೆದುಕೊಳ್ಳಬೇಕಾಗಿ ಈ ಮುಖೇನ ವಿನಂತಿಸಿಕೊಳ್ಳುತ್ತಿದ್ದೇವೆ ಎಂದರು. ಬಿಲ್ಟ್ ಎಕ್ಸ್ಪೋದಲ್ಲಿ ಭಾಗವಹಿಸುವವರು ಈ ಪ್ರದರ್ಶನದಲ್ಲಿ ಒಟ್ಟು 56 ಮಳಿಗೆಗಳಿದ್ದು, ಬಹುರಾಷ್ಟ್ರೀಯ ಉದ್ಯಮದಾರರಿಂದ ಹಿಡಿದು ಸಣ್ಣ ಉದ್ಯಮದಾರರ ತಮ್ಮ ತಮ್ಮ ಉತ್ಪಾದನೆಗಳ ಪರಿಚಯವನ್ನ ಮಾಡಿಕೊಡ್ತಾರೆ. ಅಸೋಸಿಯೇಷನ್ನಿಂದ ಇದು ಒಂದು ಸಾರ್ವಜನಿಕ ಸೇವೆಯಾಗಿದ್ದು, ಕಟ್ಟಡ ನಿರ್ಮಾಣಕಾರರು, ಸಂಬಂಧಪಟ್ಟಂತ ಎಲ್ಲ ವರ್ಗದವರು ಇದರ ಸಂಪೂರ್ಣ ಲಾಭ ಪಡೆದುಕೊಳ್ಳಬೇಕು. ಇದಲ್ಲದೆ ಇಂಜಿನಿಯರಿಂಗ್ನಲ್ಲಿ ಓದುತ್ತಿರುವ ಹಾಗೂ ಇಂಜಿನಿಯರಿಂಗ್ ಮುಗಿಸಿ ಕಟ್ಟಡ ನಿರ್ಮಾಣ ವೃತ್ತಿಗೆ ಪ್ರವೇಶಿಸುವ ಎಲ್ಲರೂ ಇದರ ಲಾಭ ಪಡೆದುಕೊಳ್ಳಬೇಕೆಂದರು.
ನಮಸ್ಕಾರ, ನಾನು ಸುನಿಲ್ ಬಾಗೇವಾಡಿ ಅಂತ ಹೇಳಿ Association of Consulting Civil Engineers Local Centre ಧಾರವಾಡದ ಅಧ್ಯಕ್ಷರಾಗಿ ಮಾತಾಡ್ತಿದ್ದೀನಿ. ಈ ಸಾರಿ ನಾವು ಬಿಲ್ಡ್ ಎಕ್ಸ್ಪೋ 2023 ಅಂತ ಹೇಳಿ ಕಟ್ಟಡ ಕಟ್ಟುವ ಸಾಮಗ್ರಿಗಳ ಪ್ರದರ್ಶನ ಇಟ್ಟಿದ್ದೇವೆ ಕಲಾಭವನದಲ್ಲಿ. ಈ ಬರುವ 23, 24, 25ರಂದು ಸೂಟಿ ಇದೆ. ಎಲ್ಲರೂ ಧಾರವಾಡದಲ್ಲಿರುವ ಎಲ್ಲ ಜನಗಳು, ಮನೆ ಕಟ್ಟುವವರು ವಿಶೇಷವಾಗಿ ಹಾಗೂ ಮನೆ ಕಟ್ಟುವ ಬಗ್ಗೆ ಆಸಕ್ತಿ ಇದ್ದವರು ಈ ಪ್ರದರ್ಶನವನ್ನು ವೀಕ್ಷಿಸಿ ಅದರ ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ಹೇಳ ಬಯಸ್ತೇನೆ. ಈಗ ನಮ್ಮೊಟ್ಟಿಗೆ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ ಚೇರ್ಮನ್ ಆದ ಹವಾಲದಾರ್ ಸರ್ ಇದ್ದಾರೆ. ಹಾಗೆ ನಮ್ಮ ಇವೆಂಟ್ ಚೇರ್ಮನ್ ಆದ ವಿಜಯಗೌಡ ಪಾಟೀಲರು, ನಮ್ಮ ಅಸೋಸಿಯೇಷನ್ ಸೆಕ್ರೆಟರಿ ಅರುಣ್ ಶೀಲವಂತರು ಮತ್ತು ಶ್ರೀಹರಿ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ ಇದ್ದಾರೆ. ಸೊ ಎಲ್ಲರೂ ಇದಕ್ಕೆ ಬಿಲ್ಡ್ ಎಕ್ಸ್ಪೋ 2023ಗೆ ದಯವಿಟ್ಟು ಬಂದು ಅದು ಸದುಪಯೋಗ ತಗೊಳ್ಬೇಕಂತ ಹೇಳ್ಕೊಡ್ತೇನೆ.
ಧಾರವಾಡ ಶಹರ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಅನೇಕ ಕಟ್ಟಡ ನಿರ್ಮಾಣ ಕಾರ್ಯಗಳು, ಈ ನಿರ್ಮಾಣ ಕಾಮಗಾರಿಗಳಲ್ಲಿ ಹೊಸ ಕಟ್ಟಡ ಸಾಮಗ್ರಿಗಳ ಮಾಹಿತಿಯ ಕೊರತೆ ಇರುತ್ತದೆ. ಈ ಕೊರತೆಯನ್ನ ಬಿಲ್ಟ್ ಎಕ್ಸ್ಪೋ ನೀಗಿಸುತ್ತದೆ. ತಾಂತ್ರಿಕ ಪರಿಣಿತರಿಗೆ, ಅಲಂಕಾರ ಪರಿಣಿತರಿಗೆ ಉಪಯುಕ್ತವಾಗಿದೆ. ಈ ಪ್ರದರ್ಶನವು ಕಟ್ಟಡ ನಿರ್ಮಾಣದ ಕುಶಲಕರ್ಮಿಗಳಿಗೆ, ವಾಸ್ತುಶಿಲ್ಪಿಗಳಿಗೆ, ಜನಸಾಮಾನ್ಯರಿಗೆ ಹೊಸ ಹೊಸ ಆಧುನಿಕ ಮಾದರಿಯ ವಸ್ತುಗಳ ಪರಿಚಯ, ಗುಣಮಟ್ಟದ ಮಾಹಿತಿ, ದರ ಹಾಗೂ ಇವುಗಳು ಸಿಗುವ ಸ್ಥಳ ಮುಂತಾದ ಮಾಹಿತಿಗಳನ್ನು ನೀಡುತ್ತದೆ.
ಕಟ್ಟಡ ನಿರ್ಮಾಣದಲ್ಲಿ ತೊಡಗಿಸಿಕೊಳ್ಳುವ ಹೊಸ ಇಂಜಿನಿಯರ್ಸ್ಗಳು ಹೊಸ ಹೊಸ ಮಾಹಿತಿಯನ್ನ ಬಿಲ್ಟ್ ಎಕ್ಸ್ಪೋದಲ್ಲಿ ನೀಡುತ್ತದೆ. ಹೊಸ ಹೊಸ ಸಣ್ಣ ಪ್ರಮಾಣದ ಉದ್ಯಮಗಳಾದ ಸಿಮೆಂಟ್ ಬ್ಲಾಕ್ ತಯಾರಿಕಾ ಘಟಕ, ರೆಡಿಮೇಡ್ ಕಾಂಪೌಂಡ್ ವಾಲ್ ತಯಾರಿಕಾ ಘಟಕ, ಸಿಮೆಂಟ್ ಪೈಪುಗಳ ತಯಾರಿಕೆ ಘಟಕ, ಅದೇ ರೀತಿ ಕಟ್ಟಿಗೆಯ ಸಣ್ಣ ಉದ್ಯಮಿಗಳಾದ ಗೃಹ ಅಲಂಕಾರಿಕ ವಸ್ತುಗಳ ತಯಾರಿಕಾ ಘಟಕಗಳು, ಸೋಫಾ, ಕುರ್ಚಿಗಳು, ವಾರ್ಡ್ರೂಮ್ಗಳು, ಹೀಗೆ ಇನ್ನು ಅನೇಕ ಸಣ್ಣ ಉದ್ಯಮಿಗಳಿಗೆ ಬಿಲ್ಟ್ ಎಕ್ಸ್ಪೋ ಪ್ರಚಾರ ಹಾಗೂ ಉತ್ತೇಜನವನ್ನ ನೀಡುತ್ತದೆ ಎಂದರು. ಈ ಪತ್ರಿಕಾಗೋಷ್ಠಿಯಲ್ಲಿ ವಿಜಯೇಂದ್ರಗೌಡ ಪಾಟೀಲ್, ಅರುಣ್ ಶೀಲ್ವಂತ್, ವೀರಣ್ಣ ಹವಾಲ್ದಾರ್ ಇದ್ದರು.